ಹಲೋ ಎವ್ರಿವಾನ್, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಅನ್ಕೊಳ್ಳೋದೇ ಒಂದು, ಆಗದೇ ಒಂದು. ನಾನೇನೋ ಮಾಡ್ಬೇಕಂತ ಹೋಗಿ ಏನೋ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಎಫರ್ಟ್ ಹಾಕಿ ಕೆಲಸ ಮಾಡಿದ್ರು, ಅಡ್ಗೆ ಮಾಡಿದ್ರು ಚಂದು ಲಂಚ್ ಬಾಕ್ಸೇ ಬಿಟ್ಟು ಮ ಹೋಗಿದ್ದಾನೆ ಕಾಲೇಜ್ಗೆ.
ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಇವತ್ತು ಕರೆಂಟ್ ಹೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಬೇಗ ಆಗೋ ಒಂದು ಅಡುಗೆ ಅಂತಂದ್ರೆ ಬಿಸಿಬೇಳೆಭಾತು. ಇವತ್ತು ನನ್ನ ಐಡಿಯಾ ಇದ್ದಿದ್ದು ಹಾಗೆ ಬಟರ್ ಪನ್ನೀರ್ ಮಸಾಲ ಮಾಡೋಣ, ಅದ್ರ ಜೊತೆ ಚಪಾತಿ ಮಾಡೋಣ ಅಂತ ಇತ್ತು. ಆದ್ರೆ ಮಾಡೋದಕ್ಕಾಗಿಲ್ಲ, ಯಾಕೆಂದ್ರೆ ಬೆಳಗ್ಗೆನೆ ಕರೆಂಟ್ ಹೋಗಿತ್ತು. ಯು ಪಿ ಎಸ್ ಬೇರೆ ವರ್ಕ್ ಆಗ್ತಾ ಇಲ್ಲ ನಮ್ಮ ಮನೇಲಿ. ಹಂಗಾಗಿ ಇವತ್ತು ಬೇಗ ಆಗೋದು, ತರಕಾರಿ ಎಲ್ಲ ಇತ್ತು, ಎಲ್ಲ ಹಾಕಿ ಹೆಚ್ಚಿ ಒನ್ ಪಾಟ್ ರಸಮ್ ರಸಮ್ ತರ ಮಾಡ್ತೀವಲ್ಲ, ಅದನ್ನ ಒನ್ ಪಾಟ್ ಬಿಸಿಬೇಳೆ ಭಾತ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಹೆಚ್ಚಿ ಹಾಕಿದ್ದೀನಿ. ಕ್ಲೋಸ್ ಮಾಡ್ಬೇಕು ಇವಾಗ. ಅಜ್ಜಿಗೆ ಮತ್ತೆ ನನ್ಗೆ ಅಂತ ಟೀ ಕೂಡ ಇಟ್ಟಿದ್ದೀನಿ.
ಬೆಳಿಗ್ಗೆನೆ ಬಿಸಿಬೇಳೆಭಾತ್ ಮಾಡ್ಬೇಕಂತಂದ್ರೆ ಪೌಡ್ರ್ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ನನಗೆ ಪ್ಲಾನೇ ಇರ್ಲಿಲ್ಲ, ಹಂಗಾಗಿ ಸ್ವಲ್ಪನೇ ಇತ್ತು. ಮೊನ್ನೆ ಕಾಲ್ ಕೆಜಿ ಅಷ್ಟು ಮಾಡಿದ್ನಲ್ವಾ, ಅದು ಸ್ವಲ್ಪನೇ ಇತ್ತು. ಹಂಗಾಗಿ ಇನ್ನೊಂದ್ ಸ್ವಲ್ಪ ಬೇಕಿತ್ತು. ಹಂಗಾಗಿ ಒಂದ್ ಪಾಕೆಟ್ ತಗೊಂಬ ಹೋಗಪ್ಪ ಅಂತ ಕಳ್ಸಿದ್ರೆ ಅವ್ನು ಇಲ್ಲಮ್ಮ ಅಲ್ಲಿ ಅಂಗಡಿಲೇ ಇಲ್ವಂತೆ ಅಂತಂದ. ಅಯ್ಯೋ ಇವಾಗ ಏನಪ್ಪಾ ಮಾಡೋದು, ಅದು ತಂದಿದ್ದಾನೆ, ಜೋಬಲ್ಲಿ ಇಟ್ಕೊಂಡಿದ್ದಾನೆ. ಇಟ್ಕೊಂಡು ನನ್ಗೆ ಪ್ರ್ಯಾಂಕ್ ಮಾಡ್ತಾ ಇದ್ದ. ಹಾ ಸರಿ ಅಂತ ಅಂದ್ಬಿಟ್ಟು ಅದ್ರ ಜೊತೆ ಬಿಸ್ಕೆಟು, ಹಾಲು, ಮೊಸರು ಎಲ್ಲ ತಕ್ಕೊಡು ತಗೊಂಬಂದಿದ್ದ. ನಾನು ಇವಾಗ ಏನಪ್ಪಾ ಮಾಡೋದು, ಅದಿಲ್ಲ ಅಂದ್ರೆ ಆಗದೇ ಇಲ್ಲ ಅಂತ ಅಂದ್ಬಿಟ್ಟು ಅವ್ನ್ಗೆ ಹೇಳ್ತಾ ಇದ್ದೆ. ಆಮೇಲೆ ತಂದು ಕೊಟ್ಟ, ಇಷ್ಟು ತಂದಿದ್ದೀನಿ ನೋಡು ಅಂತ.
ಹ್ಮ್ ಆಗೋಯ್ತು ನೋಡು. ಹ್ಮ್.
ಇವಾಗ ಬಿಸಿಬೇಳೆ ಭಾತ್ ಪೌಡ್ರೇ ಇಂಪಾರ್ಟೆಂಟು.
ಅದೇ ಥಿಂಕ್ ಮಾಡ್ಬಿಟ್ಟಿದ್ದೆ.
ಹಾ, ಅದಿಲ್ಲ ಅಂದ್ರೆ ಹೆಂಗ್ ಮಾಡಕ್ಕಾಗಿದೆ? ನಂಗೆ ಇವತ್ ಪ್ಲಾನ್ ಇರ್ಲಿಲ್ಲ ಹೇಳ್ಬೇಕು ಅಂದ್ರೆ. ಚಪಾತಿ ಮಾಡೋಣ ಅಂತ ಪ್ಲಾನ್ ಇದ್ದಿದ್ದು. ಬೆಳಿಗ್ಗೆನೆ ನೋಡಿದ್ರೆ ಕರೆಂಟ್ ಹೋಗ್ಬಿಟ್ಟೈತೆ. ಬೇಗ ಸ್ನಾನ ಮಾಡ್ಕೊಂಬಾ, ಇಟ್ಕೊಡ್ಲಾ? ಟೀ ಕುಡಿತ್ಯಾ? ಹಾ, ಏನ್ ಇವತ್ತು ಕೊಡಿ ಅಂತ ಇದ್ಯಾ?
ಬಿಸ್ಕೆಟ್ ಐತಲ್ಲ ಮಾಡ್ಸೋದು.
ಬಿಸ್ಕೆಟ್ ಇದೆಯಾ?
ಎಷ್ಟು ಸೂಪರಾಗಿ ಆಗಿತ್ತಂದ್ರೆ ಸಕ್ಕತ್ತಾಗಿತ್ತು. ಇಲ್ಲಿ ಒಗ್ಗರಣೆನ ಹಾಕೊಂಡಿದ್ದೀನಿ ನಾನು. ಕ್ಯಾಪ್ಸಿಕಮ್ನ ನಾನು ಒಗ್ಗರಣೆಯಲ್ಲೇ ಬೇಯಿಸ್ಕೊಂಡಿರೋದು. ಇಲ್ಲೂ ಕೂಡ ತುಪ್ಪ ಒಂದು ಸ್ಪೂನು, ಎಣ್ಣೆ ಒಂದು ಸ್ಪೂನ್ ಹಾಕಿ, ಆಮೇಲೆ ಸಾಸಿವೆ ಹಾಕಿ, ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆ ಬೀಜ ಮತ್ತು ಏನು ಗೋಡಂಬಿ ಅದನ್ನು ಹಾಕಿ, ಈ ಕ್ಯಾಪ್ಸಿಕಮ್ನ ಉದ್ದುದ್ದಕ್ಕೆ ಅಂದರೆ ಹೆಚ್ಚಿ ಹಾಕಿ ಅದನ್ನು ಕೂಡ ಹುರ್ಕೊಂಡು ಹಾಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಈ ಥರ ಮಾಡಿದ್ರೆ. ಒಂದು ಪಾಟಲ್ಲಿ ಒಂದೇ ಸಲ ಎಲ್ಲನೂ ಒಗ್ಗರಣೆಗೆ ಹಾಕ್ಬಿಟ್ಟು ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೆ ನಾನು. ಆದರೆ ಇವತ್ತು ನಾನು ಈ ಥರ ಒಗ್ಗರಣೆ ಲಾಸ್ಟಲ್ಲಿ ಹಾಕೊಳ್ಳೋಣ ಬಿಡು, ತುಪ್ಪದಲ್ವಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಡ್ಕೊಂಡಿದ್ದೆ. ಅದರಲ್ಲೂ ರೇಷನ್ ಅಕ್ಕಿ ಹಾಕಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಸೋನಾ ಮಸೂರಿಗಿಂತ ಇದು ತುಂಬ ಚೆನ್ನಾಗಾಗುತ್ತೆ. ಈ ಥರ ಆಗಿತ್ತು. ಅದ್ರ ಜೊತೆ ಹೇಳಿದ್ನಲ್ಲ ನಿಮಗೆ, ಮನೆಯವ್ರಿಗೆ ಹಾಗಲಕಾಯಿ ಜ್ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ಅವ್ರು ಹಾಗಲಕಾಯಿ ಜ್ಯೂಸ್ ಕುಟ್ಬಿಟ್ಟು ಕೆಲಸ ಇದೆ ಅಂತ ಹೋದ್ರು. ಆಮೇಲೆ ಬಜ್ಜಿ ಮಾಡಿ ಇದು ಈ ಥರ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಬೀಟ್ರೋಟು ಕ್ಯಾರೆಟು ಪಲ್ಯ ಮಾಡ್ಕೊಂಡಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ನಾನು, ಮಧ್ಯಾಹ್ನ ಅಲ್ಲ ಬೆಳಿಗ್ಗೆನೇ ಇದನ್ನು ಕೂಡ ಅನ್ನ ಸಾಂಬಾರೆಲ್ಲ ರೆಡಿ ಮಾಡ್ತೀನಿ. ಯಾಕೆಂದ್ರೆ ಬಸ್ಸೇ ಇರ್ತಾನಲ್ವ, ಅವ್ನಿಗೆ ಊಟ ಕೊಟ್ಟು ಕಳಿಸ್ಬೇಕು. ಇವಾಗ ಅವನು ಬಿಸಿಬೇಳೆ ಭಾತ್ ತಿಂತಾ ಇದ್ದಾನೆ, ಅದ್ರ ಜೊತೆಗೇನೆ ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ, ಬಸ್ಸಾರು. ಅದು ಹೆಂಗೆ ಮಾಡೋದು, ನಾನು ಹೆಂಗೆ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ. ಇಲ್ಲಿ ನಾನು ಹೀರೆಕಾಯಿನ ತೊಗೊಂಬಂದಿದ್ದೆ ನಿನ್ನೆ. ಹೀರೆಕಾಯಿ ಮತ್ತು ಮೊಳಕೆ ಕಟ್ಟಿದ್ದು ಹೆಸ್ರು ಕಾಳಿತ್ತು, ಸ್ವಲ್ಪ ಬೇಳೆ ಇತ್ತು, ಅದನ್ನು ಕೂಡ ಹಾಕಿ ಒಂದೇ ಒಂದು ವಿಷಲ್ ತಗೊಂಡು ಒಂದು ಮೂರು ಟೊಮೊಟೊನ ಹಾಕೊಂಡು ಅದನ್ನು ಕೂಡ ಮೇಲ್ಗಡೆ ಚೆನ್ನಾಗಿರುತ್ತೆ, ಒಳಗಡೆ ಉಳುಕಾಗಿರುತ್ತೆ, ಅದನ್ನ ನೋಡಿ ನಾವು ಕಟ್ ಮಾಡಿ ಹಾಕೊಳ್ಬೇಕಾಗತ್ತೆ. ಹಾಕೊಂಡು ಒಂದೇ ಒಂದು ವಿಷಲ್ ತಗೊಂಡಿದ್ದೆ. ಈ ಒಂದು ಸ್ಲ್ಯಾಬ್ನ ಅದೆಷ್ಟು ಸಲ ಕ್ಲೀನ್ ಮಾಡ್ತೀನೋ ಒಂದ್ ದಿನಕ್ಕೆ ನನಗೆ ಗೊತ್ತಿಲ್ಲ. ಇವಾಗ ಮಸಾಲೆನ ಹುರ್ಕೋಬೇಕಲ್ವಾ, ಎಣ್ಣೆ ಹಾಕೊಂಡೆ. ಎಣ್ಣೆಗೆ ಜೀರಿಗೆ ಅಂತೂ ಹಾಕ್ಲೇಬೇಕು, ಮಿಸ್ ಮಾಡಂಗೆ ಇಲ್ಲ. ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ಬಿಡಿಸಿ ಹಾಕೊಂಡಿದ್ದೀನಿ. ಅದನ್ನು ಹುರಿದ ನಂತರ ಒಂದು ಶಾಸ್ತ್ರಕ್ಕಿರ್ಲಿ ಅಂದ್ಬಿಟ್ಟು ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಅದಾದ ನಂತರ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು ಕರ್ಬೇವಿನ ಸೊಪ್ಪು ಪದ್ಮ ಅಂತ ಇದ್ದಾರೆ, ಅವರು ಒಂದ್ಸಲಿ ಬಸ್ಸಾರು ಮಾಡಬೇಕಾದ್ರೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅವತ್ತಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತೆಂಗಿನಕಾಯಿ ಊರಿಂದ ತಂದಿದ್ನಲ್ಲ, ಅದು ಕೊಬ್ಬರಿ ಆಗ್ಬಿಟ್ಟಿದಾವೆಲ್ಲ. ಹಂಗಾಗಿ ಇವಾಗ ಕೊಬ್ಬರಿನ ಒಡೆದು ಅದನ್ನು ಪಲ್ಯಕ್ಕೆ ಬಳಸ್ಕೋತೀನಿ. ಇದಕ್ಕೆ ಕೊಬ್ಬರಿ ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲಾಂದ್ರೂ ಹಂಗೆ ಮಾಡ್ಬೋದು. ಇವಾಗ ಸೊಪ್ಪು ಕಾಳು ಎತ್ತಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಟೊಮೊಟೊನೂ ಕೂಡ ಹಾಕ್ಕೊಂಡು ಅದ್ರ ಜೊತೆಗೆ ಬೇಳೆ ಸಾಂಬಾರು ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಇಷ್ಟನ್ನು ಕೂಡ ಹಾಕಿ ನುಣ್ಣಗೆ ರುಬ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಮತ್ತು ಸಾಸಿವೆ ಜೀರಿಗೆ ಹಾಕಿ ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕಿ ಚೆನ್ನಾಗಿ ಕೊತ ಕೊತ ಅಂತ ಕುದಿದ್ಮೇಲೆ ಒಂದೇ ಒಂದು ಕಲ್ಲು ಉಪ್ಪು ಹಾಕಿ ಆ ಮಸಾಲೆ ಚೆನ್ನಾಗಿ ಬೆಂದ ನಂತರ ಇಲ್ಲಿ ಸೊಪ್ಪು ಕಾಳ್ದು ನೀರಿರುತ್ತಲ್ಲ ಅದನ್ನು ಹಾಕಿ ರುಚಿ ನೋಡಿಕೊಂಡು ನಾವು ಈ ಥರ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಸೂಪರಾಗಿ ಟೇಸ್ಟಿಯಾಗಿ ಎಷ್ಟು ದಿನ ಬೇಕಾದರೂ ಇಡ್ಬೋದು. ಇದನ್ನು ಕುದಿಸ್ಕೊಂಡು ಕುದಿಸ್ದಾದ್ರೆ ಟೇಸ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು ಬಸ್ಸಾರ್ದು. ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ಹುಣ್ಸೆಹಣ್ಣಿಲ್ಲ ಅಂದರೆ ಟೇಸ್ಟೇ ಬರಲ್ಲ. ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಹುಣ್ಸೆಹಣ್ಣಂತೂ ಹಾಕ್ಲೇಬೇಕು ಬಸ್ಸಾರಿಗೆ. ಹಂಗಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಸೊಪ್ಪು ಕಾಳಲ್ಲಿ ಮಾಡ್ಬೋದು, ತರಕಾರಿ ಮತ್ತು ಕಾಳಲ್ಲಿ ಮಾಡ್ಬೋದು, ಹಸಿ ಕಾಳಲ್ಲಿ ಮಾಡ್ಬೋದು, ಯಾವುದ್ರಲ್ಲಿ ಬೇಕಾದರೂ ಮಾಡ್ಬೋದು. ಎಷ್ಟು ಕುದಿಸ್ತೀರಾ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಬಸ್ಸಿಂದು ಊಟ ಕೂಡ ಆಯಿತು. ಅದ್ರ ಜೊತೆಗೆ ಲಂಚು ಕೂಡ ಅನ್ನ ಆಲ್ರೆಡಿ ರೆಡಿ ಆಗಿದೆ. ಸಾಂಬಾರನ್ನ ಪ್ಯಾಕ್ ಮಾಡಿ ಕಳಿಸ್ಬೇಕು, ಇಲ್ಲ ಅಂದರೆ ಮತ್ತೆ ಮಧ್ಯಾಹ್ನಕ್ಕೆ ನಾನೇ ತೊಗೊಂಡೋಗ್ಬೇಕಾಗುತ್ತೆ. ನನಗೆ ಇವತ್ತು ಕೆಲಸ ಇದೆ, ಹಂಗಾಗಿ ಅನ್ನ ಸಾಂಬಾರು ಎರಡನ್ನೂ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀನಿ ಅವನಿಗೆ. ನನಗೆ ಗೊತ್ತೇ ಇರಲಿಲ್ಲ ಇಷ್ಟೊಂದು ಬಿಸಿ ಇದೆ ಅಂತ. ಬಾಕ್ಸ್ ಮುಟ್ಟಿದ ತಕ್ಷಣ ನನ್ನ ಕೈಯೇ ಸುಟ್ಟೋಯ್ತು, ಅಷ್ಟು ಬಿಸಿ ಇತ್ತು. ಕುದೀತಾ ಇರೋ ಸಾಂಬಾರಲ್ವ, ಹಾಗಾಗಿ ಇದು ಎಷ್ಟು ಕುದಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದ್ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಕೋಸು ಬೇಳೆ ಹಾಕಿ ಮಾಡ್ಬೋದು, ಆಮೇಲೆ ಬೇಳೆಕಾಳು ಈ ಥರ ಮೊಳಕೆ ಕಟ್ಟಿದ ಹುಳ್ಳಿ ಕಾಳಲ್ಲಿ ಮಾಡ್ಬೋದು. ಎಷ್ಟೊಂದು ಥರದಲ್ಲಿ ಬಸ್ಸಾರು ಉಪ್ಸಾರನ್ನ ಮಾಡ್ಬೋದಲ್ವ. ನಮ್ಮ ಮನೇಲಿ ಎಲ್ಲರ ಫೇವ್ರೇಟು. ಅದರಲ್ಲೂ ಇವಾಗ ಪಲ್ಯ ಒಂದು ಮಾಡ್ಕೋಬೇಕು. ಅದಕ್ಕೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನೋ ಒಣಮೆಣ್ಸಿನ್ಕಾಯಿನೋ ಹಾಕಿ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿ ಬಸ್ತಿರ್ತಕ್ಕಂಥ ಬೇಳೆ ಮತ್ತು ಹೀರೆಕಾಯಿನ ಹಾಕೊಂಡ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ನೀವೆಲ್ಲ ಹೆಂಗೆ ಮಾಡ್ತೀರಾ ಅಂತ ತಿಳಿಸಿ. ನನ್ನ ಸಿಸ್ಟರ್ಸು ತುಂಬ ಜನ ಬಸ್ಸಾರೆಲ್ಲ ಮಾಡ್ತೀರಾ, ತುಂಬ ಚೆನ್ನಾಗಿ ಮಾಡ್ತೀರಾ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ನನಗೆ ಖಂಡಿತ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅನ್ನಿಸ್ತು ತಿಳಿಸಿ. Thank you for watching. Thank you.